ಚಾಮರಾಜನಗರದ ಕಣ್ಣೂರು ಗ್ರಾಮದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಹಾಗೂ ಇತರ ಇಲಾಖೆಗಳ ಸಹಯೋಗದಲ್ಲಿ ಕೇಂದ್ರ ಸರ್ಕಾರದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮವನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಬೀಜೋಪಚಾರ ಆಂದೋಲನ ಹಾಗೂ ಸುರಕ್ಷಿತ ಕೀಟನಾಶಕ ಬಳಕೆಯ ಬಗ್ಗೆ ತರಬೇತಿ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಬೆಳೆಗಳಿಗೆ ಔಷಧಿ ಸಿಂಪಡಣೆ ವೇಳೆ ಉಪಯೋಗಿಸಬೇಕಾದ ಕ್ರಿಮಿನಾಶಕಗಳು, ಮಣ್ಣು ಹಾಗೂ ನೀರಿನ ಪರೀಕ್ಷೆ ಕುರಿತಂತೆ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಇಲ್ಲ ಅಂತಂದ್ರೆ ಏನಂದ್ರೆ ಈ ರೀತಿ ನಮ್ಗೆ ಬಿತ್ತನೆಗೆ ಆಗಲ್ಲ. ಒಂದಿನ
ಒಂದ್ ಎರಡ್ ಸಾವಿರ ಕಂದು ಬೇಕಿತ್ತಂತೆ, ಕೊಡೋ ಬೇಕಾದ್ರೆ ಕೊಡ್ಸು ಅಂತ.
ಬಳಿಕ ದೂರದರ್ಶನದೊಂದಿಗೆ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಾದ ರಂಗಸ್ವಾಮಿ ಕೃಷಿಯಲ್ಲಿ ತಂತ್ರಜ್ಞಾನ ಅಳವಡಿಕೆಯ ಬಗ್ಗೆ ಮಾಹಿತಿ ನೀಡಿದರು.
ಫಲವತ್ತತೆಯನ್ನು ಕಾಪಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಕೂಡ ನಾವು ಒಳ್ಳೆ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೆ. ಅಂದ್ರೆ National Mission for Natural Farming ಅಂತ. ಅಂದ್ರೆ ನ್ಯಾಚುರಲ್ ಫಾರ್ಮಿಂಗ್ ಅಂದ್ರೆ ನೈಜ ಕೃಷಿಯನ್ನ ಮಾಡಬೇಕು. ಇದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಏನು ಕೀಟನಾಶಕಗಳನ್ನ, ವಿಷಪೂರಿತ ರಸಗೊಬ್ಬರಗಳನ್ನ ಜಾಸ್ತಿ ಹಾಕ್ಬಾರ್ದು.
ಕೃಷಿ ವಿಜ್ಞಾನಿ ಡಾಕ್ಟರ್ ಮೋಹನ್ ಕುಮಾರ್ ಕೃಷಿ ಸಂಕಲ್ಪ ಅಭಿಯಾನದ ಅಂಗವಾಗಿ ಬೆಳೆಗಳಿಗೆ ಬೀಜೋಪಚಾರ, ಗೊಬ್ಬರ ಬಳಕೆ, ನಿರ್ವಹಣೆ, ಜೀವಾಮೃತ ತಯಾರಿಕೆ ಕುರಿತು ಮಾಹಿತಿ ಹಂಚಿಕೊಂಡರು.
ಹುಳ, ಕಾಂಡ ಕೊರೆಯೋ ಹುಳ ಬಂದಿದೆ, ಆಮೇಲೆ ಹುಸಿ ಕಾಂಡ ಕೊರೆಯುವಂತ ಹುಳ ಬಂದಿದೆ, ಅಥವಾ ಎಲೆ ಚುಕ್ಕೆ ರೋಗ ಬಂದಿದೆ, ಅಥವಾ ಪನಾವಸರ ರೋಗ ಬಂದಿದೆ. ನೋಡಿ, ಇವೆಲ್ಲವೂ ಕೂಡ ಕಾನ್ ಕಂದುಗಳ ಮೂಲಕನೇ ನಮ್ಮ ಜಮೀನಿಗೆ ಬರ್ತಕ್ಕಂಥದ್ದು.
ಮತ್ತೋರ್ವ ಕೃಷಿ ವಿಜ್ಞಾನಿ ಡಾಕ್ಟರ್ ರಂಜಿತ್ ಕೃಷಿ ಸಂಕಲ್ಪ ಅಭಿಯಾನದ ಭಾಗವಾಗಿ ಬೆಳೆಗಳ ನಿರ್ವಹಣೆ, ಮಣ್ಣಿನ ಫಲವತ್ತತೆ, ಮಳೆ ನೀರು ಕೊಯ್ಲು ಕುರಿತು ಮಾಹಿತಿ ನೀಡಿದರು.
ಮತ್ತೆ ಇನ್ನೊಂದು ಬರ ಸಂದರ್ಭದಲ್ಲಿ ಈಗ ನೋಡಿ, ಈಗ ಮಳೆ ನಾನು ಹೇಳ್ದೆ, ನಾಳೆ ಬಿಟ್ರೆ ಇನ್ನು ನಮ್ಗೆ ಇನ್ನು ಮಳೆ ಕಮ್ಮಿ ಇದೆ. ಇಂಥ ಸಂದರ್ಭದಲ್ಲಿ ಈಗ ರಾಗಿ ಬಿತ್ತನೆ ಮಾಡಿದ್ದೀರಾ, ರಾಗಿ ತಡ್ಕೋಬೇಕಾಗುತ್ತೆ. ಮಳೆ ಇಲ್ಲ ಅಂದ್ರೆ ತಡ್ಕೊಂಡು ಚೆನ್ನಾಗ್ ಬರ್ಬೇಕು. ಇದಕ್ಕೆಲ್ಲ ನಾವು ಬೀಜೋಪಚಾರನ ಮಾಡ್ಬೇಕಾಗುತ್ತೆ.
ರೈತ ಜಗದೀಶ್ ಮತ್ತು ಮಹದೇವಪ್ಪ ಸಾವಯವ ಕೃಷಿ, ಸಿರಿಧಾನ್ಯಗಳನ್ನು ಬೆಳೆಯುವ ಕುರಿತು ದೊರೆತ ಮಾಹಿತಿಯಿಂದಾಗಿ ಬಹಳಷ್ಟು ಉಪಯೋಗವಾಗಿದೆ ಎಂದು ಸಂತಸ ಹಂಚಿಕೊಂಡರು.
ಲಘು ಪೋಷಕಾಂಶಗಳನ್ನು ಭೂಮಿಗೆ ಒದಗಿಸಿ ಉತ್ತಮ ಇಳುವರಿ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಭೂಮಿಯಲ್ಲಿ ಹೆಚ್ಚುವಂತ ಒಂದು ವಿವರಣೆಯನ್ನು ನೀಡಿ ಇವತ್ತು ರೈತರಿಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಆ ಬೆಳೆ ಬಗ್ಗೆ ನಾವು ಸಾಕಷ್ಟು ಮಾಹಿತಿಯನ್ನು ಪಡ್ಕೊಂಡು ನಾವು ಮಾಡೋದ್ರಿಂದ ಪ್ರಯೋಜನ ಆಗುತ್ತೆ. ನಮಗೆ ಅಷ್ಟೊಂದು ವಿದ್ಯಾವಂತರಲ್ಲ, ಸಾಕಷ್ಟು ಅನುಭವ ಕೂಡ ಇರಲ್ಲ. ನಾವು ಯಾವ ವಿಜ್ಞಾನಿಗಳು ನಮ್ಮಲ್ಲಿ ಬಂದಿದ್ದಾರೆ, ಇಂಥ ಕೃಷಿ ಇಲಾಖೆ ವಿಜ್ಞಾನಿಗಳ ಮೂಲಕ ನಾವು ಹೆಚ್ಚಿನ ಅನುಭವವನ್ನು ಪಡ್ಕೊಂಡು ಹೆಚ್ಚಿನ ಬೆಳೆಯನ್ನು ಪಡ್ಕೊಂಡು ಇಡೀ ದೇಶಕ್ಕೋಸ್ಕರ ಉದ್ಧಾರ ಆಗಬೇಕು. ರೈತರೇ ದೇಶದ ಉದ್ಧಾರ. ಈ ದೇಶ ಉದ್ಧಾರವಾಗಬೇಕಾದ್ರೆ ರೈತ ಚೆನ್ನಾಗಿರಬೇಕು.